ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದ ಪ್ರೋಟೀನ್ ಯುಕ್ತ ಪ್ರೋಟೀನಲ್ಲಿ ತುಂಬಿರುವಂತಹ ಒಂದು ದೋಸೆ ಇದು. ತುಂಬ ಒಳ್ಳೆಯದು ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಆರೋಗ್ಯಕ್ಕೆ. ಇದರಲ್ಲಿ ಅಂಥ ಕೆಟ್ಟದೇನೂ ಇಲ್ಲ. ಡಯಾಬಿಟೀಸ್ನವರು ತಿನ್ಬೋದು, ಶುಗರ್ ಪೇಷಂಟ್ಗಳು ತಿನ್ಬೋದು. ತುಂಬ ಒಳ್ಳೆಯದಾದಂತಹ ಪ್ರೋಟೀನಿಂದ ತುಂಬಿ ಇರುವಂತಹ ಒಂದು ದೋಸೆ ಇದು. ತುಂಬ ಚೆನ್ನಾಗಿರುವಂತಹ ದೋಸೆ, ರುಚಿನೂ ಆಗತ್ತೆ. ನಿಮಗೆ ರುಚಿ ಹೆಚ್ಚು ಬೇಕು ಅಂದರೆ ಈರುಳ್ಳಿ ಎಲ್ಲ ಹಾಕ್ಕೋಬೋದು, ಇನ್ನು ಜಾಸ್ತಿ ಬೇಕು ಅಂದರೆ. ಇಲ್ಲಾಂದರೆ ಹೀಗೆ ಮಾಡ್ಕೋಬೋದು. ನಾನು ಈರುಳ್ಳಿ ಹಾಕಿಲ್ಲ, ಹಾಗೆ ಮಾಡಿದ್ದೀನಿ. ನೀವು ಈ ಥರನೂ ಮಾಡ್ಕೋಬೋದು. ಆರೋಗ್ಯಕ್ಕೆ ತುಂಬ ಉತ್ತಮವಾಗಿರುವಂಥ ಒಂದು ದೋಸೆ. ಇದಕ್ಕೆ ಹೆಸರು ಕಾಳು ನೆನೆಯೋಕ್ಕೆ ಹಾಕ್ತಾಯಿದ್ದೀನಿ. ಹೆಸರು ಕಾಳಿನ ದೋಸೆ, ಇಡೀ ಹೆಸರು ಕಾಳು ಇದೆಯಲ್ವ, ಅದನ್ನು ನೆನೆಯೋಕ್ಕೆ ಹಾಕ್ತಾಯಿದ್ದೀನಿ ಫಸ್ಟು. ಇದು ನೋಡಿ, ಒಂದೂವರೆ ಗ್ಲಾಸು ಹಾಕ್ಕೊಂಡಿದ್ದೀನಿ ಇದರಲ್ಲಿ, ಚಿಕ್ಕ ಗ್ಲಾಸಿನ ಅಳತೆಯಲ್ಲಿ. ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ನೆನೆಯೋಕ್ಕೆ ಹಾಕಿ ಒಂದು ಏಳೆಂಟು ಗಂಟೆ ಕಾಲ ನೆನೀಲಿ. ನಾನು ಬೆಳಗಿನ ಹೊತ್ತಿಗೆ ಇದು ನೆನೆಯೋಕ್ಕೆ ಹಾಕಿದ್ದೀನಿ. ಬೆಳಗ್ಗೆನೇ ಒಂದು ಏಳೆಂಟು ಗಂಟೆ ಹೊತ್ತಿಗೆ ಬೆಳಗ್ಗೆ ನೆನೆಯೋಕ್ಕೆ ಹಾಕಿದ್ದೀನಿ. ಚೆನ್ನಾಗಿ ನೀರು ಹಾಕಿ ತೊಳೆದ್ಬಿಟ್ಟು ಆಮೇಲೆ ನೆನೆಯೋಕ್ಕೆ ಹಾಕಿ, ಯಾಕೆಂದರೆ ಆಮೇಲೆ ತೊಳೆಯೋದು ಕಷ್ಟ ಆಗುತ್ತೆ. ಒಂದು ಏಳೆಂಟು ಗಂಟೆಗಳ ಕಾಲ ಚೆನ್ನಾಗಿ ನೆನೀಲಿ ಅದು. ಒಳ್ಳೆ ನೆನೆದಿರಬೇಕದು, ಇಲ್ಲಾಂದರೆ ಆಗಲ್ಲ. ಅದನ್ನು ನಾವು ಮೊಳಕೆ ಬರ್ಸೋಕ್ಕೆ ಒಂದು ಬಟ್ಟೆಯಲ್ಲಿ ಅದನ್ನು ತೆಗೆದು ಹಾಕ್ಕೋಬೇಕು. ಚೆನ್ನಾಗಿ ನೆಂದಿದೆ ನೋಡಿ. ಈಗ ಸಾಯಂ ರಾತ್ರಿ ಆಗಿದೆ ಇದು. ರಾತ್ರಿ ಮಲಗೋದಕ್ಕಿಂತ ಮೊದಲು ನಾನು ಬಟ್ಟೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ಬಟ್ಟೆ ನಾನು ಅದಕ್ಕೆ ಮೊಳಕೆ ಕಾಳು ಬರ್ಸೋಕ್ಕೆ ಅಂತಲೇ ಇಟ್ಟಿರೋಂಥ ಬಟ್ಟೆ. ಆದ್ದರಿಂದ ಕಲೆಗಳು ತುಂಬ ಇದೆ, ನೀವೇನು ಅನ್ಕೋಬೇಡಿ ಬಟ್ಟೆ ಕ್ಲೀನ್ ಇಲ್ಲ ಗಲೀಜಾಗಿಂತ, ಹಾಗೇನಲ್ಲ. ಅದಕ್ಕೆ ಅಂತಲೇ ಇಟ್ಟಿರೋ ಬಟ್ಟೆ ಅದು. ಯಾಕಂದರೆ ಅದರ ಕಲರ್ ಆಗುತ್ತೆ. ಈ ಹೆಸರು ಕಾಳಿಂದು ಕ ಏನು ಹೇಳಿ ಅದಕ್ಕೆ ಅದಕ್ಕೊಂದು ಚೊಗರಿನ ಥರ ಇದೆ, ಕಲೆ ಇದೆ, ಆ ಕಲೆ ಆಗತ್ತೆ. ಅದಕ್ಕೋಸ್ಕರ ನಾನು ಬೇರೆ ಬಟ್ಟೆ ಇಡಲ್ಲ, ಒಂದೇ ಬಟ್ಟೆನ ಯಾವಾಗಲೂ ಇಟ್ಟಿರ್ತೀನಿ. ಅದು ಎಷ್ಟೇ ತೊಳೆದ್ರೂ ಆ ಕಲೆ ಉಳಿಯತ್ತೆ. ಆದ್ದರಿಂದ ಇದು ಅದೇ ಬಟ್ಟೆ, ಅದರಿಂದ ಅಷ್ಟು ನಿಮಗೆ ಕ್ಲೀನ್ ಕಾಣಲ್ಲ, ಬಿಳಿ ಕಾಣಲ್ಲ ಬಟ್ಟೆ. ಯಾಕಂದರೆ ನಾನು ಅದನ್ನೇ ಉಪಯೋಗಿಸಿರೋ ಬಟ್ಟೆ ಅಲ್ವಾ. ನಾನು ಆಮೇಲೆ ತೋರಿಸ್ತೀನಿ ನಿಮಗೆ ಹೆಂಗೆ ಕಲೆ ಬರುತ್ತೆ ಅಂತ. ಈ ಥರ ಬಟ್ಟೆಗೆ ಹಾಕಿಬಿಟ್ಟು ನೀರೆಲ್ಲ ಸೋಸಿಬಿಟ್ಟು ನೀರೆಲ್ಲ ತೆಗೆದುಬಿಟ್ಟು ಬರೀ ಕಾಳುಗಳನ್ನು ಹಾಕಿ ಒದ್ದೆ ಮಾಡ್ಕೊಳ್ಳಿ ಫಸ್ಟು. ಬಟ್ಟೆ ಬಟ್ಟೆ ಒದ್ದೆ ಇರಬೇಕು. ಬಟ್ಟೆ ಒದ್ದೆ ಮಾಡ್ಕೊಂಡು ಬಟ್ಟೆಗೆ ಹಾಕಿಬಿಟ್ಟು ಇದನ್ನು ಹಾಗೆ ಇಟ್ಬಿಡಿ. ನಿಮಗೆ ಬಟ್ಟೆಗೆ ಹಾಕದೇನೇನು ಮೊಳಕೆ ಬರಿಸ್ಬೋದು, ಸ್ವಲ್ಪ ನಿಧಾನ ಆಗುತ್ತೆ. ಬ ಈ ನೆನೆ ಹಾಕಿದ್ದೀನಲ್ವ ಪಾತ್ರೆಯಲ್ಲಿ, ಆದ್ದರಿಂದ ನೀರೆಲ್ಲ ಬಸಿದ್ಬಿಟ್ಟು ಹಾಗೆ ಇಟ್ಬಿಡಿ ಗಾಳಿಗೆ, ಅದು ಮೊಳಕೆ ಬರುತ್ತೆ. ಇದು ನೋಡಿ ನಾಳೆ ಬೆಳಗ್ಗೆ ನೋಡಿ ಕಳ್ಳ ಕಲರ್ ನೋಡಿದ್ರಲ್ವ ನೀವು ಬಟ್ಟೆಯಲ್ಲಿ ಕಲರ್ ಆಗಿರೋದು, ಅದು ಇದರ ಕಲರ್ ಬಂದುಬಿಡತ್ತೆ ಅದಕ್ಕೆ. ಅದಕ್ಕೋಸ್ಕರ ನಾನು ಇದೇ ಬಟ್ಟೆನ ಇಟ್ಕೊಂಡಿರೋದು. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಮೊಳಕೆ ಬಂದಿದೆ, ಒಂದು ಬಾಕಿ ಉಳಿದಿಲ್ಲ, ಎಲ್ಲ ಮೊಳಕೆ ಬಂದಿದೆ, ಚಿಕ್ಕ ಚಿಕ್ಕ ಮೊಳಕೆ. ಜಾಸ್ತಿ ಬೇಕು ಅಂದರೆ ಹೆಚ್ಚು ಇಟ್ಟಬೇಕು, ಜಾಸ್ತಿ ಮೊಳಕೆ ಬೇಕು ಅಂದರೆ. ಅಂದರೆ ಇದು ಉದ್ದ ಚಿಕ್ಕ ಚಿಕ್ಕದಾಗಿ ಬಂದಿದೆ. ಮೊಳಕೆ ಬಂದಷ್ಟು ಪ್ರೋಟೀನ್ ಜಾಸ್ತಿ ಅಂತ ಲೆಕ್ಕ. ಹಾಗೇನೂ ಮಾಡ್ಬೋದು ನೀವು, ಮೊಳಕೆ ಬರ್ಸೋದೇ ಬರೀ ಹೆಸರು ಕಾಳಿಂದ ಮಾಡ್ಕೋಬೋದು. ನಾನು ಮೊಳಕೆ ಬರೆಸಿ ಮಾಡ್ತಾಯಿದ್ದೀನಿ ಅಷ್ಟೇ.
ಹೆಸರು ಕಾಳು ನೆನೆಸ್ಬಿಟ್ಟು ಹಾಗೆ ರುಬ್ಕೋಬೋದು. ಈಗ ನಾನು ರುಬ್ಕೊಳ್ತಾ ಇದ್ದೀನಿ ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು. ಮೊಳಕೆ ಬರಿಸಿದರೆ ಇನ್ನೂ ತುಂಬ ಒಳ್ಳೆ ಪ್ರೋಟೀನು ಚೆನ್ನಾಗಿದೆ ಅಂತ ಲೆಕ್ಕ, ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ ಪರಿಮಳಕ್ಕೆ. ಆಮೇಲೆ ಒಂದು ಹಸಿಮೆಣಸಿನ್ಕಾಯಿ ಎಲ್ಲ ರುಬ್ಬುವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಶುಂಠಿ ನೀವು ಬೇಕಿದ್ರೆ ಹೆಚ್ಚು ಹಾಕ್ಕೋಬೋದು, ಹೆಚ್ಚು ಹಾಕಬಾರ್ದು ಅಂತಲ್ಲ, ರುಬ್ಕೊಂಡ್ರೆ ನುಣ್ಣಗಾಗ್ಬಿಡತ್ತೆ ಅಂತ ಅಷ್ಟೇ. ಶುಂಠಿನೂ ಒಂದೆರಡು ಇಂಚು ಒಂದೂವರೆ ಇಂಚಿನಷ್ಟು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ ನುಣ್ಣಗೆ. ಇದು ಹಸ್ ಹೆಸರು ಕಾಳು ಸ್ವಲ್ಪ ಸ್ಮೆಲ್ ಬರುತ್ತೆ ಅಲ್ವಾ, ಹೆಸರು ಕಾಳಿನ ಒಂದು ಸ್ಮೆಲ್ ಇರುತ್ತಲ್ವ, ಅದಕ್ಕೋಸ್ಕರ ಇದನ್ನೆಲ್ಲ ಒಟ್ಟಿಗೆ ಹಾಕ್ಕೊಳ್ಳೋದು. ನೋಡಿ, ಈ ಥರ ನುಣ್ಣಗೆ ರುಬ್ಕೊಂಡಿದ್ದೀನಿ ಹೆಸರು ಕಾಳನ್ನು. ಇದಕ್ಕೆ ಈಗ ಇದನ್ನು ಚೆನ್ನಾಗಿ ರುಬ್ಕೊಂಡು ತೆಗೆದುಬಿಡಿ. ನುಣ್ಣಗೆ ರುಬ್ಕೊಂಡಿದ್ದೀನಿ. ಈ ಹೆಚ್ಚು ಹಾಕೋದಾದರೆ ಈರುಳ್ಳಿ ಎಲ್ಲ ಹೆಚ್ಚು ಹಾಕೋದಾದರೆ ಹೆಚ್ಚು ಹಾಕೋಬೋದು ನೀವು. ಆವಾಗ ಇನ್ನೂ ಪರಿಮಳ ಆಗುತ್ತೆ. ಈರುಳ್ಳಿ, ಕರಿಬೇವಿನ ಸೊಪ್ಪು ಇದನ್ನೆಲ್ಲ ಹೆಚ್ಚು ಹಾಕ್ಕೋಬೋದು. ಹಸಿಮೆಣಸಿನ್ಕಾಯಿನೂ ಉಪ್ಪು ಹಾಕ್ಕೊಂಡಿದ್ದೀನಿ ರುಚಿಗೆ ಸರಿಯಾಗಿ ಎಷ್ಟು ಬೇಕೋ ಅಷ್ಟು. ಅದನ್ನು ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ದಪ್ಪಕ್ಕೆ ಮಾಡಿದ್ದೀನಿ, ಹೆಚ್ಚು ನೀರು ಹಾಕ್ಕೊಂಡು ಮಾಡಿಲ್ಲ, ಹೆಚ್ಚು ಇದು ಮಾಡಿಲ್ಲ. ಈಗ ಒಂದು ಗ್ಲಾಸ್ನಷ್ಟು ರವೆ, ಬಾಂಬೆ ರವೆ ಇದೆಯಲ್ವ, ಉಪ್ಪಿಟ್ಟು ರವೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅಳತೆ ಇದು ಹೆಸರು ಕಾಳು ಅಳತೆ ಮಾಡಿರೋ ಗ್ಲಾಸಲ್ಲೇ ಬಾಂಬೆ ರವೆಯನ್ನು ಕೂಡ ಅಳತೆ ಮಾಡ್ಕೊಂಡು ಒಂದು ಗ್ಲಾಸ್ನಷ್ಟು ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಗಂಟುಗಳಿಲ್ದಂಗೆ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನೋಡಿ, ದಪ್ಪ ಬರುತ್ತೆ. ಆಮೇಲೆ ದೋಸೆ ಮಾಡುವಾಗ ಬೇಕಾದರೆ ಒಂದು ಸ್ವಲ್ಪ ನೀರು ಸೇರಿಸ್ಕೋಬೋದು ಬೇಕು ಅಂದರೆ. ಅದಕ್ಕೆ ಫಸ್ಟಿಗೆ ನೀರು ಹಾಕ್ಕೋಬೇಡಿ, ಜಾಸ್ತಿ ಆದರೆ ಏಳಲ್ಲ ದೋಸೆ. ಆದ್ದರಿಂದ ಅದನ್ನು ಒಂದು ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ಇಟ್ಬಿಡಿ, ಇದೆಲ್ಲ ನೆನೀಲಿ ರವೆ ಎಲ್ಲ. ಈಗ ದೋಸೆ ಮಾಡ್ತಾಯಿದ್ದೀನಿ, ಹೆಂಚಿಟ್ಕೊಂಡಿದ್ದೀನಿ. ತುಂಬ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ ಬರಲ್ಲ, ಇದು ಸ್ವಲ್ಪ ಹೆಚ್ಚು ರವೆ ಹಾಕಿದರೆ ತೆಳ್ಳಗೆ ಬರ್ಬೋದೇನೋ, ದಪ್ಪ ಮೆತ್ತಗಾಗತ್ತೆ, ಅಂದರೆ ದಪ್ಪ ಗರಿ ಗರಿ ಬರುತ್ತೆ. ಇದೀಗ ಗರಿ ಗರಿ ಬರುತ್ತೆ ರವೆ ಹಾಕಿರೋದ್ರಿಂದ. ಇಲ್ಲಾಂದರೆ ರವೆ ಬದಲು ಗೋಧಿ ಹಿಟ್ಟನ್ನಾರು ಹಾಕ್ಕೋಬೋದು ನೀವು, ಅಕ್ಕಿ ಹಿಟ್ಟನ್ನಾರು ಹಾಕ್ಕೋಬೋದು, ಯಾವ್ದಾದ್ರು ಹಾಕ್ಕೋಬೋದು ನೀವು. ರವೆನೇ ಹಾಕ್ಕೋಬೇಕು ಅಂತ ಏನಿಲ್ಲ, ಈ ಹೆಸರು ಕಾಳು ಜೊತೆ ಬೇರೆ ಏನಾದ್ರು ಮಿಕ್ಸ್ ಮಾಡ್ಕೊಂಡು ಹಾಕ್ಬೋದು. ಯಾಕಂದರೆ ಹೆಸರು ಕಾಳು ತುಂಬ ಒಳ್ಳೇದಲ್ವ ಆರೋಗ್ಯಕ್ಕೆ. ಆ ಥರ ನಾವು ಯಾವುದಾದ್ರು ರೀತಿಲಿ ಪ್ರೋಟೀನು ಶರೀರಕ್ಕೆ ತೆಕ್ಕೊಂಡು ತಗೊಂಡ್ರೆ ಒಳ್ಳೆಯದು ಅಂತ ಲೆಕ್ಕ. ಯಾವಾಗಲೂ ನಾವು ಬೇಕಾಗತ್ತಲ್ವ ಪೌಷ್ಟಿಕ, ಅದಕ್ಕೋಸ್ಕರ ಅಡುಗೆಲೇ ಪ್ರತಿಯೊಂದು ಸಾರಿ ದಿನಾಲೂ ಬೇಳೆ ತಿಂತೀವಿ ಅಂತ ಹೇಳೋಕ್ಕಾಗಲ್ಲ. ಎಲ್ಲ ಕಡೆ ನಮ್ಮೂರ ಕಡೆ ಬೇಳೆ ಅಡುಗೆ ತುಂಬ ಕಡಿಮೆ. ನೋಡಿ, ಇದನ್ನು ನಿಧಾನವಾಗಿ ಎಬ್ಬಿಸಿ, ಸ್ವಲ್ಪ ಆರಲಿ ಅದು. ಆರಿದ ಮೇಲೆ ಇದನ್ನು ನಿಧಾನವಾಗಿ ಎಬ್ಬಿಸ್ಕೊಳ್ಳಿ. ನೋಡಿ, ಬರುತ್ತೆ, ಇಲ್ಲಂತಲ್ಲ, ಅದು ಸ್ವಲ್ಪ ಆರಬೇಕಾಗತ್ತೆ. ನೋಡಿ, ಗರಿ ಗರಿ ಬಂದಿದೆ ಬ್ಯಾಕ್ ಸೈಡು ಚೆನ್ನಾಗಿ ಬಂದಿದೆ. ರೆಡ್ ಆಗೋವರೆಗೂ ಕಾಯಬೇಕಾಗತ್ತೆ, ಇಲ್ಲಾಂದರೆ ಏಳಲ್ಲ. ಹೆಸರು ಕಾಳಲ್ವ ಅದು, ಆದ್ದರಿಂದ ನೋಡಿ ಈ ಥರ ದೋಸೆ ಬರುತ್ತೆ. ಚಟ್ನಿ ಜೊತೆ ಸಾಂಬಾರು ಜೊತೆ ತುಂಬ ಚೆನ್ನಾಗಿರತ್ತೆ ತಿನ್ನೋದು. ನೀವು ಮಾಡಿ ನೋಡಿ. ಅಂದರೆ ಈ ಮನೆಯಲ್ಲಿ ಶುಗರ್ ಪೇಷಂಟ್ ಎಲ್ಲ ಇದ್ದರೆ ಅವರಿಗೆಲ್ಲ ಒಂದು ಪೌಷ್ಟಿಕ ಬೇಕು ಅಂದರೆ ಈ ಥರ ಏನಾದ್ರು ಮಾಡಿ ಕೊಡ್ಬೋದು. ಶುಗರ್ ಪೇಷಂಟ್ಗಳಿಗೆ ಒಂದೇ ರೀತಿ ಅಡುಗೆಗಳು ಬೋರ್ ಹೊಡೆದು ಬಿಡುತ್ತಲ್ವ, ಒಂದೇ ಚಪಾತಿ ಮಾತ್ರನೋ ರಾಗಿ ಮಾತ್ರನೋ ಅದ್ರ ಒಂದನ್ನೇ ಮಾಡೋದು ಅಂದರೆ ಬೋರ್ ಆಗುತ್ತೆ. ಅದಕ್ಕೆ ಈ ಥರ ಬೇರೆ ಬೇರೆ ರೀತಿ ಮಾಡಿಕೊಂಡು ತಿನ್ನಬಹುದು.
ನೋಡಿ, ಇದಕ್ಕೀಗ ರವೆ ಹಾಕಿದರೆ ಪರವಾಗಿಲ್ಲ, ಗೋಧಿ ಹಿಟ್ಟು ಹಾಕಿದರೆ ಪರವಾಗಿಲ್ಲ. ಶುಗರ್ ಪೇಷಂಟ್ಗಳಿಗೆ ಅಕ್ಕಿ ಮಾತ್ರ ಹಾಕೋಂಗಿಲ್ಲ, ಅವ್ರಿಗೆ ಅಕ್ಕಿ ಅಷ್ಟು ಇದೆಲ್ಲ. ಅಥವಾ ಅಕ್ಕಿ ಹಾಕಿದ್ರೂ ಇದರಲ್ಲಿ ತುಂಬ ಸ್ವಲ್ಪ ಹೆಚ್ಚಿನ ಅಂಶ ಹೆಸರು ಕಾಳು ಇದೆಯಲ್ವ, ಪರವಾಗಿಲ್ಲ. ಬರೀ ಅಕ್ಕಿ ದೋಸೆಗಿಂತ ಇದು ಬೆಟರ್ ಅಲ್ವಾ. ಬರೀ ಈಗ ನೀರು ದೋಸೆ ಎಲ್ಲ ಮಾಡಿದರೆ ಬರೀ ಅಕ್ಕಿ ಅಥವಾ ಅನ್ನ. ಆ ಬರೀ ಅನ್ನ ಊಟ ಮಾಡೋದಕ್ಕಿಂತ ಇಂಥದ್ದೆಲ್ಲ ಮಾಡಿದರೆ, ಈಗ ರಾತ್ರಿಗೆ ಇಂಥದ್ದೆಲ್ಲ ಮಾಡಿದರೆ ಬೆಟರ್ ಅಂತ ಅನಿಸುತ್ತೆ ನನಗೆ. ಅವ್ರಿಗೆ ಪೌಷ್ಟಿಕನೂ ಹೋಗುತ್ತೆ ನೋಡಿ. ಮಕ್ಕಳಿಗೂ ಅಷ್ಟೇ ತುಂಬ ಒಳ್ಳೆಯದು ಪ್ರೋ ಪ್ರೋಟೀನು. ಪ್ರೋಟೀನ್ ನಮಗೆ ಹೆಚ್ಚಿದ್ದಷ್ಟು ಒಳ್ಳೆಯದು. ಕೂದಲು ಉದುರೋದು ಅಥವಾ ಬೇರೆ ಗಾಯಗಳೆಲ್ಲ ಆದರೆ ಒಣಗೋದು ಇದೆಲ್ಲ ಜಾ ಬೇಗ ಆಗುತ್ತೆ. ಅದರಿಂದ ಪ್ರೋಟೀನ್ ಇರುವ ಅಡುಗೆಗಳು ನಾವು ಆದಷ್ಟು ಉಪಯೋಗಿಸ್ಕೋಬೇಕು. ಸಾಮಾನ್ಯವಾಗಿ ಡೈಲಿ ಅಡುಗೆಯಲ್ಲಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇಲ್ಲಿ ಈ ಊರಿನಲ್ಲಿ ಬೆಂಗಳೂರಲ್ಲೆಲ್ಲ ಬೇಳೆ ಅಡುಗೆ ಮಾಡ್ತಾರೆ. ನೀವು ತುಪ್ಪ ಬೇಕು ಅಂದರೆ ತುಪ್ಪ ಎಣ್ಣೆ ಹಾಕ್ಕೋಬೋದು ದೋಸೆಗೆ ಮೇಲೆಗೆ. ನಾನು ಕೆಲವು ಸರಿ ಹಾಕಲ್ಲ ನಮ್ಮಲ್ಲಿ. ಇಲ್ಲೆಲ್ಲ ಬೇಳೆ ಹಾಕಿ ಅಡುಗೆ ಮಾಡ್ತಾರೆ, ನಮ್ಮಲ್ಲಿ ಡೈಲಿ ಅಡುಗೆಗೆ ಬೇಳೆ ಹಾಕಲ್ಲ. ಅದರಿಂದ ಪ್ರೋಟೀನ್ ಕಡಿಮೆ ಇರ್ತದೆ ನಮ್ಮ ಅಡುಗೆಯಲ್ಲಿ. ಅದಕ್ಕೋಸ್ಕರ ಇಂಥದ್ದೇನಾದರೂ ಮಾಡೋದು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ನಿಮಗೆ ದೋಸೆ ಹೆಂಗೆ ಅನ್ನಿಸ್ತು ಅಂತ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಪ್ರೆಸ್ ಮಾಡಿ. ಮುಂದಿನ ವೀಡಿಯೋಂದಿಗೆ ಭೇಟಿಯಾಗೋಣ. Thank you.